ಇವತ್ತು ಇಡೀ ದಿನ ನಮ್ಮ ಪಕ್ಷದ ಸಂಘಟನೆಗೆ ಇವತ್ತು ಇಡೀ ಸರ್ಕಾರ ಪಕ್ಷ ತೊಡ್ಕೊಂಡಿದೆ. ಬೆಳಗ್ಗೆ 12 ಗಂಟೆಗೆ ಭಾರತ್ ಜೋಡೋ ಭವನದಲ್ಲಿ ನಮ್ಮ ಎಲ್ಲ ಶಾಸಕರು, ಮಂತ್ರಿಗಳು, KPCC office bearers, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ನಮ್ಮ ಫ್ರಂಟ್ನ ಅಧ್ಯಕ್ಷಗಳು, ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದವರು, ಮಾಜಿ ಶಾಸಕರು, ಹಾಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷಗಳು, ಇಷ್ಟು ಜನರನ್ನು ನಾವು ಆಹ್ವಾನಿಸಿ ಏನು ಮೊನ್ನೆ ಗಾಂಧಿ ಭಾರತದ ಕಾರ್ಯಕ್ರಮ ಸಂದರ್ಭದಲ್ಲಿ ಏನು 100 ವರ್ಷದ ನಂತರ ಮಹಾತ್ಮ ಗಾಂಧೀಜಿಯವರು ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಕಾಂಗ್ರೆಸ್ನ ನಾಯಕತ್ವ ವಹಿಸಿದ ಇತಿಹಾಸದ ಹಿನ್ನೆಲೆಯಲ್ಲಿ ಆ 100 ವರ್ಷದ ಆಚರಣೆ ಸಂಭ್ರಮ ಏನು ವರ್ಕಿಂಗ್ ಕಮಿಟಿ ತೀರ್ಮಾನ ಮಾಡಿತ್ತು, ಆ ಸಂದೇಶವನ್ನು ಚರ್ಚೆ ಮಾಡಿ ಆವತ್ತು ಆಕಸ್ಮಿಕವಾಗಿ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದಂಥ ಮನಮೋಹನ್ ಸಿಂಗ್ ಅವರು ನಿಧನ ಆದಂಥ ಹಿನ್ನೆಲೆಯಲ್ಲಿ ನಾವು ಮುಂದೂಡಿದೆವು. ಸೊ ಆ ಕಾರ್ಯಕ್ರಮವನ್ನು 21ನೇ ತಾರೀಕಿಗೆ ನಾವು ನಿಗದಿ ಮಾಡಿದ್ದಾರೆ AICC ಅವರು. ಅದು AICC ಕಾರ್ಯಕ್ರಮ. ಆ ವಿಚಾರವಾಗಿ ಪೂರ್ವಭಾವಿಯಾಗಿ ನೀವು ಯಾವ ರೀತಿ ಮಾಡಬೇಕು ಅಂಥೇಳಿ ಎಲ್ಲರೂ ಕೂಡ ನಾವು ಸೂಚನೆಯನ್ನು ನಾವು ಕೊಟ್ಟಿದ್ದೇವೆ. ಇಡೀ ಕ್ಷೇತ್ರದ ರಾಜ್ಯದ ಎಲ್ಲ 24 ಕ್ಷೇತ್ರದಲ್ಲೂ ಕೂಡ ಕನಿಷ್ಠ 100 ಜನ ನಾಯಕರುಗಳು ಪಾರ್ಟಿಸಿಪೇಟ್ ಮಾಡಬೇಕು ಅಂಥೇಳಿ ನಾವು ತಿಳಿಸಿದ್ದೇವೆ. ಕಾರಣ ಅಂದರೆ ಎಲ್ಲ ಕಡೆಯಿಂದ ಪ್ರತಿನಿಧಿಗಳು ಆ ಐತಿಹಾಸಿಕವಾದಂಥ ಸಭೆಗೆ ಬರಬೇಕು. ತಮಗೂ ಕೂಡ ನಾವೆಲ್ಲ ಆಹ್ವಾನವನ್ನು ಕಳಿಸ್ಕೊಡ್ತೇವೆ. ತಾವು ಕೂಡ ಆ ಒಂದು ಐತಿಹಾಸಿಕವಾದಂಥ ಸಭೆಗೆ ತಾವು ಬರಬೇಕು. ಎಲ್ಲರೂ ಕೂಡ ಯಾರು ಏನೇನು ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ ಅವರೆಲ್ಲರೂ ಕೂಡ ಅದನ್ನು ಮುಂದುವರಿಸ್ತಾರೆ. ಯಾವ್ಯಾವ ಸಮಿತಿಗಳನ್ನು ನಾವು ನೇಮಕ ಮಾಡಿದ್ದೋ ಆ ಸಮಿತಿಗಳು ಅವು ಕಾರ್ಯಕ್ರಮವನ್ನು ಮುಂದುವರಿಸ್ತಾರೆ.